ರಾಕೇಶ್
ಮಳೆ ಹೊಡೆತಕ್ಕೆ ಕಾಂಗ್ರೆಸ್ ಪರಟಾ ಪುರ್ಟಿ.
ಎಲ್ಲ ಇದ್ದರೂ ಕೂಡ ಈ ಒಂದು
ನಮ್ಮ ಧಾರವಾಡ ನಣ ಗಗನಯಾನ ತಯಾರಾಗಿದೆ. ಇದು ನಮ್ಮ ದೇಶ ಕರ್ನಾಟಕ ವಿಷಯ, ಖುಷಿ ಪಡೋ ವಿಷಯ.
ಪ್ರಕಟಣೆ. ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕು ರೈತ ಜಾತ್ರೆಗೆ ರೈತ ಬಂಧು ಬಾಂಧವರಿಗೆ, ರೈತ ಮಹಿಳೆಯರಿಗೆ, ಸಮಸ್ತ ನಾಗರಿಕರಿಗೆ ಸ್ವಾಗತ. ಈ ಮೂಲಕ ತಿಳಿಸುವುದೇನೆಂದರೆ, ಕೃಷಿ ಮೇಳಕ್ಕೆ ಆಗಮಿಸಿದ ಸಾರ್ವಜನಿಕರು ತಮ್ಮ ಮೊಬೈಲ್, ಪರ್ಸ್, ಬೆಲೆ ಬಾಳುವ ವಸ್ತುಗಳು ಹಾಗೂ ಬಂಗಾರದ ಆಭರಣಗಳ ಬಗ್ಗೆ ನಿಗಾ ವಹಿಸಿ ಎಚ್ಚರಿಕೆಯಿಂದಿರಿ.
ಸುಸ್ವಾಗತ.
ಕಿಸೆಗಳ್ಳರಿಂದ ಎಚ್ಚರಿಕೆ. ಮಕ್ಕಳು ತಪ್ಪಿಸಿಕೊಳ್ಳುವ ಸಾಧ್ಯತೆಗಳಿರುವುದರಿಂದ ಪಾಲಕರು ತಮ್ಮ ಮಕ್ಕಳ ಮೇಲೆ ಗಮನವಿಡಿ. ಸಂಶಯಾಸ್ಪದ ವ್ಯಕ್ತಿಗಳು ಕಂಡುಬಂದರೆ ತಕ್ಷಣ ಪೊಲೀಸರಿಗೆ ತಿಳಿಸಿ. ನಿಮ್ಮ ವಾಹನಗಳನ್ನು ನಿಗದಿಪಡಿಸಿದ.
ನೀವು ಬರ್ಬೇಕಾ?
ಜನಸಾಗರ ಉಂಟು ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಮಳೆಯಿಂದ ತೊಂದರೆ ಆದ ಧಾರವಾಡ ಕೃಷಿ ವಿದ್ಯಾಲಯ ಜನಸಾಗರ ಜನ ಉಂಟು. ರಾಕೆಟ್ ಲಾಂಛನದಲ್ಲಿ ನಮ್ಮ ಧಾರವಾಡ ನಣವನ್ನು ಆಯ್ಕೆ ಮಾಡಿದ್ದಾರೆ. ಹೇಗಿದೆ ನಮ್ಮ ಧಾರವಾಡ ನಣ? ಬೆಂಕಿ ಬಿರಗಾಳಿ. ಕೃಷಿ ಮೇಳಕ್ಕೆ ಮಳೆಯ ಅಡ್ಡಯ.
ಗಾಡಿ ಕಡೆ ಇದ್ರೆ
ಕೃಷಿ ಮೇಳಕ್ಕೆ ಮಳೆಯ ಅಡ್ಡಾಯ ಆಗಿದೆ. ಅಡ್ಡ ಆಗಿ ಅಡ್ಡ ಆಗಿ ಬಹಳ ಸಮಸ್ಯೆ ಮಾಡ್ತು.
ಹನಿ ಆಟ ಜೂಮ್ ಆಯ್ತು ತಗೋರಿ.
ಬಹಳ ಮಳೆ ಅಂತ ದೂರ ಮಳೆ. ಧಾರವಾಡ ಕೃಷಿ ಮೇಳ ಲೆಕ್ಕ ತಪ್ಪತ್ತು. ಮಳೆ ಆದ್ರೂ ಈ ಪರಿಗದ್ಲ.
ಅಲ್ಲ, ಜನಸಾಗರ ಉಂಟು. ಮಳೆಯಿಂದ ತೊಂದರೆ ಆಗಿ ಮನೆಗೆ ಹೊರಟಿದ್ದಾರೆ ಜನಸಾಗರ.
ನೋಡ್ರಪ್ಪ ಅಣ್ಣ, ಧಾರವಾಡದಾಗ ಇಷ್ಟು ಮಳೆ ಆತು, ಜೋರು ಭಾಳ ಆತು. ಕೃಷಿ ಮೇಳಕ್ಕೆ ಒಂದು ತೊಂದರೆ ಆಯಿತು. ಏನು ಮಾಡೋದು, ತಡ್ಕೊಂಡು ರೈತರು ಎಲ್ಲರೂ ಮನೆಗೆ ಹೋಗ್ತಾ ಇದ್ದಾರೆ.
ನೀರ್ ಹೋಗ್ಲಕ್ಕ ಪ್ರಾಬ್ಲಮ್. ಬಸ್ ಬಂದ್ರ ಮೊದಲ ಕೊಡ್ತಾರ, ಜಾಗ ಮಾಡಿ ಇದು. ಸ್ವಚ್ಛಾದ ಬೈಕ್ ಕಾರುಗಳು.